अच्छा बेटा, चलो अब तुमसे बात करती हूँ। आंख बंद करके तुम क्या क्या कर लेते हो? आंख पे पट्टी बांध के?
आंख बंद मैं खेल लेता हूँ, झूला झूल लेता हूँ और गोल कर देता हूँ फुटबॉल का।
अच्छा, और पढ़ाई पढ़ाई भी करते हो?
ड्राइंग भी कर लेता हूँ। हाँ,
पढ़ते हो और
खेल भी लेता हूँ और कार्ड को बॉल भी देता हूँ और अलग भी कर देता हूँ।
अच्छा।
हाँ।
ಅಂದರೆ ನೋಡಿ, ಈಗ ನಾನು ಜಸ್ಟ್ ಕೇಳಿದೆ ಈ ಒಂದು ಪುಟಾಣಿಗೆ ಏನು ಅಂತಂದರೆ, ನೀನು ಕಣ್ಣು ಮುಚ್ಚಿ ಏನೇನು ಮಾಡ್ಬೋದು ಅಂತ. ಸೊ ಆತ ಹೇಳ್ತಿದ್ದಾನೆ, ನಾನು ಕಣ್ಣು ಮುಚ್ಚಿ ನೀವು ಯಾವ ಕಾರ್ಡ್ ಕೊಟ್ಟರು ನಾನು ಕಣ್ಣು ಮುಚ್ಚಿನೇ ಹೇಳ್ತೀನಿ, ಕಣ್ಣಿಗೆ ಪಟ್ಟಿ ಕಟ್ಟಿದ್ರೇ ಹೇಳ್ತೀನಿ, ಜೊತೆಗೆ ಯಾವುದೇ ಬುಕ್ ಕೊಟ್ಟರು ಕೂಡ ನಾನು ಕಣ್ಣು ಮುಚ್ಕೊಂಡೇ ಅದನ್ನು ಓದ್ತಾ ಹೋಗ್ತೀನಿ ಅಂತ ಹೇಳ್ತಿದ್ದಾನೆ. ಸೊ ಹಾಗೆ ಈ ಒಂದು ಆ್ಯಕ್ಟಿವಿಟೀಸ್ ಕೂಡ ಮಾಡ್ತಾ ಹೋಗೋಣ. ಹಾಗೆ ನೆಕ್ಸ್ಟ್ ನಾನು ಧನುಷ್ ಹತ್ರ ಹೋಗ್ತೀನಿ. अच्छा, तो धनुष, मैं आपसे पूछ रही थी कि आप आँख पे पट्टी बांध के क्या क्या करते हो?
मैं बुक फ्लिप कर सकता हूँ। बुक में दो सौ तीन सौ पेजेस बता सकता हूँ मैं।
ಹ್ಞೂ ಹ್ಞೂ
उनमें एक कोई सा भी दो तीन चैप्टर्स आ जाते हैं मेरे दिमाग में, वो बता सकता हूँ। उनकी स्टोरी बता सकता हूँ शॉर्ट में, और यहाँ पे लेसन्स बता सकता हूँ। अभी सटीक तो नहीं बता पाता, लगभग बना बता पाता हूँ। साइकिल्स भी कर दे, साइकिल भी चला सकता हूँ, और वहाँ पे मैं कार्ड्स और बुक रीडिंग कर लेता हूँ।
ಅಂದರೆ ಕಣ್ಣಿಗೆ ಪಟ್ಟಿ ಕಟ್ಟಿ ಧನುಷ್ ಏನೇನು ಮಾಡ್ಬೋದು ಅಂತ ನಾನು ಕೇಳಿದೆ. ಇವಾಗ ಕೇಳಿದ್ರೆ ಬುಕ್ನ ನಾನು ಫ್ಲಿಪ್ ಮಾಡ್ಬೋದು. ಅಂದರೆ ಒಂದು ಯಾವುದೇ ಒಂದು ಬುಕ್ ಕೊಟ್ಟರೆ ಫ್ಲಿಪ್ ಮಾಡಿದ ತಕ್ಷಣ ಒಂದು ಫೈವ್ ಮಿನಿಟ್ಸಲ್ಲಿ ಅದರಲ್ಲಿ ಯಾವ್ಯಾವ ಸಬ್ಜೆಕ್ಟ್ಸ್ಗಳಿದೆ, ಅದು ಟಾಪಿಕ್ ಏನು ಅಂತ ಶಾರ್ಟಾಗಿ ಆತ ಹೇಳ್ಬಿಡ್ತಾನೆ ಪಟ್ ಅಂತ. ಕಣ್ಣಿಗೆ ಪಟ್ಟಿ ಕಟ್ಟಿದ್ರು ಕೂಡ. ಆಮೇಲೆ ಸೈಕಲ್ ಕೂಡ ಓಡಿಸ್ತಾನೆ ಪಟ್ಟಿ ಕಟ್ಟಿ. ಆನಂತರ ಯಾವುದೇ ಒಂದು ಟಾಪಿಕ್ ಅಂದರೆ ಅದರ ಬುಕ್ಕಲ್ಲಿ ಯಾವ ಟಾಪಿಕ್ ಇದೆ ಅನ್ನೋದನ್ನು ಜಸ್ಟ್ ಫ್ಲಿಪ್ ಮಾಡಿನೇ ಹೇಳ್ತಾನೆ ಅಂತಂದರೆ ಅದು ನಿಜವಾಗ್ಲೂ ಶಾಕ್ ಆಗುತ್ತೆ. ಅದು ಹೇಗೆ ಸಾಧ್ಯ ಅಂತಂದರೆ ಅದು ಹೇಗೆ ಸಾಧ್ಯ ಅಂತಲೂ ಕೂಡ ಕೇಳಿದೆ ನಾನು. ಸೊ ನಮಗೆ ಥರ್ಡ್ I ಥರ ಇರುತ್ತೆ ಹಣೆ ಮೇಲೆ, ಅದರಿಂದ ನಾನು ಓದ್ತೀನಿ ಅಂತ ಹೇಳ್ತಿದ್ದಾನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.